Welcome to ಅನು ಕನ್ನಡ channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲಿ ರಾಮನು ಅಲ್ಲಿ ಹನುಮನು ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶ್ರೀ ರಾಮ ನವಮಿ ಹಬ್ಬದ ಸ್ಪೆಷಲ್ ಹಾಗೂ ರಿಟರ್ನ್ to Bangalore. So ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆನೇ ಎದ್ದಿದ ತಕ್ಷಣ ನನ್ನ ಮಗಳು ಎದ್ಬಿಟ್ಲು. ಸೊ ಅಮ್ಮನ ಮನೇಲಿ ಚೆನ್ನಾಗಿ ಬಿಸಿಲು ಬೀಳುತ್ತೆ. ಆ ಬಿಸಿಲು ತೊಗೊಳೋದ್ರಿಂದ, ಬೆಳಗ್ಗೆ ನನ್ನ ಬಿಸಿಲು ತೊಗೊಳೋದ್ರಿಂದ ಮಕ್ಕಳಿಗೆ ವಿಟಮಿನ್ ಡಿ ಸಿಗುತ್ತೆ. ಹಂಗಾಗಿ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸ್ಕೊಂಡು ಅಲ್ಲೇ ಒಂದು ಹತ್ತು ನಿಮಿಷ, ಒಂದು ಹತ್ತು ಹದಿನೈದು ನಿಮಿಷ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ತಣ್ಣೀರೇ ಕುಡಿತಾ ಇರೋದು ಬೆಳಗ್ಗೆ ಎದ್ದಿದ ತಕ್ಷಣ. ಸೊ ಅವಳು ಆಟ ಆಡ್ಕೊತಾ ಇದ್ದಾಳೆ, ನನ್ನ ಮಗ ಇನ್ನೂ ಮಲ್ಕೊಂಡೇ ಇದ್ದಾನೆ. ಅದಾದಮೇಲೆ ಎಲ್ಲರೂ ಎದ್ದಾದಮೇಲೆ ಕಿವಿ ಫ್ರೂಟ್ಸ್ ಇತ್ತು. ಸೊ ಇದರಲ್ಲಿ ವಿಟಮಿನ್ ಸಿ ಮತ್ತು ಫೈಬರ್ ಕಂಟೆಂಟ್ ಇರುತ್ತೆ. ಸೊ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು, ನಮಗೂ ಒಳ್ಳೆಯದು, ದೊಡ್ಡವ್ರಿಗೂ. ಟಿಫನ್ಗೆ ಅಂತ ಪೂರಿ ಹಿಟ್ಟು ಕಲಸಿದ್ರು, ಸಾಗು ಮಾಡೋಕ್ಕೆಲ್ಲ ಅಮ್ಮ ರೆಡಿ ಮಾಡಿದರು. ಅದಾದಮೇಲೆ ನಾನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡೋಣ ಅಂತ ದೇವ್ರ ಮನೆಗೆ ಬಂದು ದೇವರೆಲ್ಲ ತೊಳ್ಕೊಂಡು, ಸೊ ಶ್ರೀ ರಾಮ ನವಮಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ದೇವ್ರನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ರಿಟರ್ನ್ ನಾನು ಬ್ಯಾಂಗ್ಳೂರ್ಗೆ ಹೋಗಬೇಕಿತ್ತು ವಾಪಸ್, ಅದಕ್ಕೆ ನಾನು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೆ. ಶ್ರೀ ರಾಮ ನವಮಿ ಹಬ್ಬ ಆಗಿರೋದ್ರಿಂದ ಫುಲ್ಲು ಕ್ಲೀನಾಗಿ ದೇವರೆಲ್ಲ ತೊಳ್ಕೊಂಡು ಫುಲ್ ಪೂಜೆ ಮಾಡಿಬಿಟ್ಟು, ಸೊ ನಮಗೆ ಚಿಕ್ಕ ಹುಡುಗರಿದ್ದಾಗೆಲ್ಲ ಶ್ರೀ ರಾಮ ನವಮಿ ಹಬ್ಬ ಅಂತಂದರೆ ತುಂಬ ಖುಷಿ ಒಂಥರ. ಏನು ಅಂತಂದರೆ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಮಜ್ಜಿಗೆ ಪಾನಕ ಕೊಡ್ತಾರೆ ಅಂದರೆ ಅದೇ ಒಂದು ಇಂಟ್ರೆಸ್ಟು. ಇಸ್ಕೊಂಬರೋದು, ಹೋಗಿ ಅಲ್ಲೇ ಕುಡ್ಕೊಂಡು ಅಲ್ಲಿ ಇಸ್ಕೊಂಡು, ಸೊ ಮತ್ತೆ ಮನೆಗೂ ಒಂದೊಂದು ಬಾಟ್ಲು ತೊಗೊಂಡೋಗಿ ಮಜ್ಜಿಗೆ ಪಾನಕ ಇದನ್ನೆಲ್ಲ ಹಾಕಿಸ್ಕೊಂಡು ಮನೆಗೂ ತಂದು ಕೊಡ್ತಿದ್ವಿ. ನಾರ್ಮಲಾಗಿ ಈ ಹಬ್ಬ ಎಲ್ಲ ಸ್ವಲ್ಪ ಮಧ್ಯಾಹ್ನ ಟೈಮಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಮಜ್ಜಿಗೆ ಪಾನಕ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಅದೇ ಥರ ಹೋಗಿ ಇಸ್ಕೊಂಡು ಬರ್ತಿದ್ವಿ. ಚಿಕ್ಕವರಿದ್ದಾಗೆ ಚೆನ್ನಾಗಿ ಯಾವುದು ನಾಚಿಕೆ ಅಂಜಿಕೆ ಅನ್ನೋದು ಏನೂ ಇರೋಲ್ಲ. ಇಸ್ಕೊಳೋದು, ಅದು ಮತ್ತು ಕುಡಿಯೋದು, ಮತ್ತು ಮನೆಗೆ ತೊಗೊಂಡೋಗೋದು, ಈ ಥರ ಎಲ್ಲ ಮಾಡ್ತಾಯಿದ್ವಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ನಾವು ಹೆಸ್ರುಬೇಳೆ ಮನೆಯಲ್ಲೇ ಮಾಡೋಣ ಅಂತ ಹೆಸ್ರುಬೇಳೆ ಮಜ್ಜಿಗೆ ಪಾನಕಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಾರ್ಮಲಾಗಿ ಎಲ್ಲರ ಮನೇಲೂ ಹೆಸ್ರುಬೇಳೆ ಮಾಡೇ ಮಾಡ್ತಾರೆ, ಅದೆಲ್ಲ ಹೇಳೋ ಅಂಥದ್ದು ಏನಿಲ್ಲ. ಅದೇ ಥರ ನಾವೂ ಹೆಸ್ರುಬೇಳೆ ನೆನೆ ಇಟ್ಕೊಂಡು ಸೌತೆಕಾಯಿ, ಕ್ಯಾರೆಟ್, ಕೊತ್ತಂಬರಿ, ಕಾಯಿ ಮತ್ತು ನಿಂಬೆಹಣ್ಣು ಇದಿಷ್ಟು ಹಾಕ್ಕೊಂಡು ಮಾಡ್ಕೊಂಡಿದ್ದು. ಇವತ್ತು ಸ್ಪೆಷಲಾಗಿ ಅಂತ ಫಸ್ಟ್ ಟೈಮ್ ನಾನು ಪಾನಕ ಮಾಡಿರೋದು. ಬೆಲ್ಲದಣ್ಣಿತ್ತು ಮನೇಲಿ, ಕಿತ್ಕೊಂಬಂದಿದ್ದರು ನಮ್ಮ ಹಸ್ಬೆಂಡವರು ಬಂದಾಗ, ಯುಗಾದಿಗೆ ಬಂದಾಗ ಕಿತ್ಕೊಂಬಂದಿದ್ದರು. ಸೊ ಮನೇಲಿತ್ತು, ಹಂಗಾಗಿ ಬೆಲ್ಲದಣ್ಣಿನ ಪಾನಕ ಮಾಡಿ ರೆಡಿ ಮಾಡಿದ್ದೆ ಇವತ್ತು. ಬೆಲ್ಲದಣ್ಣಿನ ಪಾನಕ ಮಾಡೋದಕ್ಕೆ ಬೆಲ್ಲದಣ್ಣಿಂದು ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ಅದು ಸ್ವಲ್ಪ ಕಾಯಂಗಿದ್ರೆ ಚೆನ್ನಾಗಿರಲ್ಲ. ಬೆಲ್ಲದಣ್ಣಿಗೆ ಸ್ವಲ್ಪ ಬೆಲ್ಲ, ನಮ್ಮ ಮನೇಲಿ ಕಪ್ಪು ಬೆಲ್ಲ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೆ. ಬೆಲ್ಲದಣ್ಣು, ಕಪ್ಪು ಬೆಲ್ಲ, ಸ್ವಲ್ಪ ಏಲಕ್ಕಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ಬೇಕು. ಮಿಕ್ಸಿ ಮಾಡ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಕ್ಲೀನಾಗೆಲ್ಲ ಸೋಸ್ಕೊಬೇಕು. ನೀರು ಹಾಕ್ಕೊಂಡು ಕ್ಲೀನಾಗೆಲ್ಲ ಸೋಸ್ಕೊಂಡ್ರೆ ಅದ್ರ ನಾರು ನಾರು ಅಂಥದ್ದೆಲ್ಲ ತಕ್ಕೊಂಬಿಡ್ಬೇಕು, ಚೆನ್ನಾಗಿರಲ್ಲ ಅದು. ಅದೆಲ್ಲ ತಕ್ಕೊಂಡಾದಮೇಲೆ ಅದಕ್ಕೆ ಇನ್ನೂ ಸ್ವಲ್ಪ ಬೆಲ್ಲ ಬೇಕಂದರೆ ಹಾಕ್ಕೊಂಡು ನೀರು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಇದರೆಲ್ಲ ಬೀಜ ಎಲ್ಲ ಇರುತ್ತಲ್ಲ, ಹಂಗಾಗಿ ಅದನ್ನು ಸೋಸ್ಕೊಬೇಕು. ಬೀಜನ ಅದು ಇದೆಲ್ಲ ಕ್ಲೀನಾಗಿ ತಕ್ಕೊಳಕ್ಕೋಸ್ಕರ ಸೋಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಸೊ ನಾನು ಸ್ವಲ್ಪ ಬಿಸಿಲು ಜಾಸ್ತಿ ಇದೆ ಅಂತ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೆ. ಐಸ್ ಕ್ಯೂಬ್ ಹಾಕಿ ಪಾನಕ ರೆಡಿ ಮಾಡ್ಕೊಂಡಿದ್ದೆ. ನಾರ್ಮಲಾಗಿ ಬೆಲ್ಲದಣ್ಣು ಸಿಗಲಿಲ್ಲ ಅಂತ ಅಂದರೆ ಕರ್ಬೂಜ ಹಣ್ಣಿಂದು ಮಾಡ್ತಾರೆ, ಅದು ಅದು ಚೆನ್ನಾಗಿರುತ್ತೆ. ನಾವು ಹೆಂಗೂ ಬೆಲ್ಲದಣ್ಣು ಇತ್ತಲ್ವ ಅಂತೇಳಿ ಬೆಲ್ಲದಣ್ಣು ಮಾಡಿದ್ದೆ. ಮಜ್ಜಿಗೆ ಪಾನಕ ಹೆಸ್ರುಬೇಳೆ ರೆಡಿ ಆದಮೇಲೆ ಮತ್ತೊಂದು ಸತಿ ದೇವರಿಗೆ ಮಂಗಳಾರತಿ ಮಾಡಿ ಅದನ್ನೆಲ್ಲ ನೈವೇದ್ಯ ಮಾಡಿಬಿಟ್ಟು ಇನ್ನೊಂದು ಸತಿ ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಇಷ್ಟು ಪೂಜೆದು ಮುಗೀತು. ಪೂಜೆದಾಗೋ ಅಷ್ಟೊತ್ತಿಗೆ ನಮ್ಮಮ್ಮ ಟಿಫನ್ ರೆಡಿ ಮಾಡಿದರು. ಪೂರಿ ಸಾಗು ತಿನ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೆ. ಸೊ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಈ ಟ್ರಾಫಿಕ್ನಲ್ಲಿ. ಬೇ ಎಷ್ಟು ಬೇಗ ಹೊರಟ್ರೋ ಅಷ್ಟೇ ಲೇಟಾಗಿ ಹೋಗ್ತೀವಿ. ಇವಾಗ ಬೇರೆ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ನಿಧಾನಕ್ಕೆ ಓಡಾಡಿ, ಬೆಂಗಳೂರು ಟ್ರಾಫಿಕ್ ತುಂಬ ಜಾಸ್ತಿ ಇರೋದ್ರಿಂದ ಹೈವೇನಲ್ಲಿ ಸ್ವಲ್ಪ ನಿಧಾನಕ್ಕೆ ಓಡಾಡೋದು ಒಳ್ಳೆಯದು. ಸೊ ಇದಿಷ್ಟು ಈ ವಿಡಿಯೋ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.